ರಾಮ ಮಂದಿರ ಉದ್ಘಾಟನೆಗೆ ಕಾಂಗ್ರೆಸ್ ಗೈರು ವಿಚಾರ ವರಿಷ್ಠರ ನಿರ್ಧಾರಕ್ಕೆ ಈಗಾಗಲೇ ಸ್ವಪಕ್ಷದಲ್ಲೇ ತೀವ್ರ ವಿರೋಧ ವ್ಯಕ್ತವಾಗ್ತಿದೆ. ರಾಮ ಮಂದಿರ ಉದ್ಘಾಟನೆಗೆ ನಾವು ಬರೋದಿಲ್ಲ ಅಂತ ಹೇಳಿ ವರಿಷ್ಠರು ನಿರ್ಧರಿಸಿದ್ದಾರೆ. ಇದರ ಬೆನ್ನಲ್ಲೇ ಸ್ವಪಕ್ಷದಲ್ಲೇ ತೀವ್ರ ವಿರೋಧ ವ್ಯಕ್ತವಾಗ್ತಿದೆ. ವರಿಷ್ಠರ ನಿರ್ಧಾರದ ವಿರೋಧಿಸಿ ಇದೀಗ ಕಾಂಗ್ರೆಸ್ನ ಅನೇಕ ನಾಯಕರು ಪ್ರತಿಕ್ರಿಯೆ ಕೊಡ್ತಿದ್ದಾರೆ. ಅರ್ಜುನ್ ಮೊದವಾಡಿಯ ಅವರಿಂದಲೂ ಕೂಡ ವಿರೋಧ. ಗುಜರಾತ್ ಕಾಂಗ್ರೆಸ್ನ ಮಾಜಿ ಅಧ್ಯಕ್ಷ ಅರ್ಜುನ್ ಅವರು ಶ್ರೀರಾಮ ಆರಾಧ್ಯ ದೇವರು, ದೇಶದ ನಂಬಿಕೆ, ಇಂತಹ ನಿರ್ಧಾರದಿಂದ ಪಕ್ಷ ದೂರ ಉಳಿಬೇಕಿತ್ತು, ಈ ರೀತಿಯ ನಿರ್ಧಾರವನ್ನು ತೆಗೆದುಕೊಳ್ಬಾರ್ದಿತ್ತು. ಟ್ವೀಟ್ ಮೂಲಕ ಅರ್ಜುನ್ ಮಧುವಾಡಿಯ ವಿರೋಧವನ್ನ ವ್ಯಕ್ತಪಡಿಸಿದ್ದಾರೆ. ಈಗಾಗಲೇ ಸೋನಿಯಾ ಗಾಂಧಿ ಅವರು, ಮಲ್ಲಿಕಾರ್ಜುನ ಖರ್ಗೆ ಅವರು, ಅಧೀರ್ ರಂಜನ್ ಚೌಧರಿ ಅವರು ರಾಮ ಮಂದಿರ ಉದ್ಘಾಟನೆಗೆ ನಾವು ಹೋಗೋದಿಲ್ಲ, ಗೌರವಾನ್ವಿತವಾಗಿ ಅವರ ಆಹ್ವಾನವನ್ನ ನಾವು ತಿರಸ್ಕರಿಸ್ತಾ ಇದ್ದೀವಿ ಅಂತ ಹೇಳಿ ಆದೇಶವನ್ನ, ಅಂದ್ರೆ ಏನ್ ನಿರ್ಧಾರವನ್ನ ತೆಗೆದುಕೊಂಡಿದ್ದಾರೋ ಅದರ ಪ್ರಕಟಣೆಯನ್ನ ಹೊರಡಿಸಿದ್ದಾರೆ. ಇದರ ಬೆನ್ನಲ್ಲೇ ಇದೀಗ ಕಾಂಗ್ರೆಸ್ ಪಾಳೆಯದಲ್ಲೇ ಕಾಂಗ್ರೆಸ್ ವರಿಷ್ಠರ ನಿರ್ಧಾರಕ್ಕೆ ತೀವ್ರ ವಿರೋಧ ವ್ಯಕ್ತವಾಗ್ತಾ ಇದೆ. ಅರ್ಜುನ್ ಮೊದ್ವಾಡಿ ಅವರ ಟ್ವೀಟ್ ಅನ್ನ ಕೂಡ ಗಮನಿಸ್ತಾ ಇದ್ದೀರಿ. ಶ್ರೀರಾಮ ಆರಾಧ್ಯ ದೇವರು, ಅಷ್ಟು ಮಾತ್ರವಲ್ಲ ದೇಶದ ನಂಬಿಕೆ, ಇಂತಹ ನಿರ್ಧಾರವನ್ನ ಪಕ್ಷ ತಗೊಳ್ಬಾರ್ದಿತ್ತು, ರಾಮ ಮಂದಿರ ಉದ್ಘಾಟನೆಗೆ ಹೋಗ್ಬೇಕಿತ್ತು ಅನ್ನೋ ನಿಲುವನ್ನ ಇಲ್ಲಿ ಕಾಂಗ್ರೆಸ್ನ ಒಂದಷ್ಟು ನಾಯಕರು ವ್ಯಕ್ತಪಡಿಸ್ತಾ ಇದ್ದಾರೆ. ರಾಮ ಬಿಜೆಪಿಯ ರಾಮ ಅನ್ನೋದು ದೌರ್ಭಾಗ್ಯ, ಕಾಂಗ್ರೆಸ್ನ ನಿರ್ಧಾರ ಬಹಳ ನೋವನ್ನ ತಂದಿದೆ. ಕಾಂಗ್ರೆಸ್ ನಾಯಕ ಆಚಾರ್ಯ ಪ್ರಮೋದ ಕೃಷ್ಣ ಅವರು ಕೂಡ ವರಿಷ್ಠರ ನಡೆಯನ್ನ ಖಂಡಿಸಿದ್ದಾರೆ. ರಾಮ ಮಂದಿರ ಆಹ್ವಾನವನ್ನ ತಿರಸ್ಕಾರ ಮಾಡಿದ್ದು ದುಃಖಕರ ವಿಚಾರ ಅಂದಿದ್ದಾರೆ ಕಾಂಗ್ರೆಸ್ ನಾಯಕ ಆಚಾರ್ಯ ಪ್ರಮೋದ ಕೃಷ್ಣ ಅವರು. ರಾಮ ಬಿಜೆಪಿಯ ರಾಮ ಅನ್ನೋದಿದೆಯಲ್ಲ, ಇದು ದೌರ್ಭಾಗ್ಯದ ಸಂಗತಿ, ಅದನ್ನ ಯಾರೇ ಹೇಳಿದ್ರು ಕೂಡ ತಪ್ಪು. ಕಾಂಗ್ರೆಸ್ ರಾಮ ಮಂದಿರ ಉದ್ಘಾಟನೆಗೆ ಹೋಗೋದಿಲ್ಲ ಅಂತ ತೆಗೆದುಕೊಂಡಿರುವ ನಿರ್ಧಾರವೂ ಕೂಡ ತಪ್ಪು. ಕಾಂಗ್ರೆಸ್ ನಾಯಕ ಆಚಾರ್ಯ ಪ್ರಮೋದ ಕೃಷ್ಣ ಅವರು ಕೊಟ್ಟಿರುವಂತಹ ಹೇಳಿಕೆ ಇದು. ರಾಮ ಮಂದಿರ ಆಹ್ವಾನವನ್ನ ತಿರಸ್ಕಾರ ಮಾಡಿದ್ದು ನಿಜಕ್ಕೂ ಕೂಡ ದುಃಖವನ್ನ ಕೊಡ್ತಾ ಇದೆ. ಸ್ವತಃ ಕಾಂಗ್ರೆಸ್ನ ವರಿಷ್ಠರು ತೆಗೆದುಕೊಂಡಿರುವಂತಹ ನಿರ್ಧಾರವನ್ನ ಸ್ವಪಕ್ಷದಲ್ಲೇ ವಿರೋಧ ವ್ಯಕ್ತಪಡಿಸ್ತಾ ಇರುವವರ ಸಂಖ್ಯೆ ಜಾಸ್ತಿ ಆಗ್ತಿದೆ.
राम मंदिर को भाजपा का समझ लेना दुर्भाग्यपूर्ण है। राम मंदिर को बीजेपी का मानना दुर्भाग्यपूर्ण है। राम मंदिर को आरएसएस, विश्व हिंदू परिषद, बजरंग दल का मान लेना ये दुर्भाग्यपूर्ण है। मुझे पूरा भरोसा है कि कांग्रेस हिंदू विरोधी पार्टी नहीं है, कांग्रेस राम विरोधी नहीं है। ये कुछ लोग हैं जिन्होंने इस तरह का फैसला कराने में भूमिका अदा की है। ये एक बड़ा गंभीर विषय है। आज मेरा दिल टूट गया है और इस फैसले से करोड़ों कांग्रेस के कार्यकर्ताओं का दिल टूटा है। उन कार्यकर्ताओं का, उन नेताओं का जिनकी आस्था भगवान राम में है। कांग्रेस वो पार्टी है जो महात्मा गांधी के रास्ते पे चलती है। कांग्रेस वो पार्टी है जिसके नेता राजीव गांधी ने ही इस राम मंदिर का शिलान्यास, राम मंदिर के ताले खुलवाने का काम किया। भगवान श्री राम के मंदिर में के निमंत्रण को स्वीकार ना करना, ये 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 बहुत दुखद है, ये बहुत पीड़ादायक है, ये बहुत कष्टदायक है। देखिए।
ಉದ್ಘಾಟನೆಗೆ ಗೈರು ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಕಾಂಗ್ರೆಸ್ನ ಅನೇಕ ನಾಯಕರು ತಮ್ಮ ನಿಲುವನ್ನ ವ್ಯಕ್ತಪಡಿಸಿದ್ದಾರೆ. ಅದರಲ್ಲೂ ವರಿಷ್ಠರು ತೆಗೆದುಕೊಂಡಂತಹ ನಿರ್ಧಾರಕ್ಕೆ ಅಸಮಾಧಾನವನ್ನ ಹೊರಹಾಕಿದ್ದಾರೆ. ವರಿಷ್ಠರ ನಿಲುವಿಗೆ ಕಾಂಗ್ರೆಸ್ನಲ್ಲೇ ಭಿನ್ನರಾಗ. ವರಿಷ್ಠರ ನಡೆಗೆ ಹಿಮಾಚಲ ಕಾಂಗ್ರೆಸ್ ಕೂಡ ವಿರೋಧವನ್ನ ವ್ಯಕ್ತಪಡಿಸಿದೆ. ಉದ್ಘಾಟನೆಗೆ ಹೋಗ್ತೇನೆ ಎಂದಿದ್ದಾರೆ ವಿಕ್ರಮಾದಿತ್ಯ ಸಿಂಗ್. ಹಿಮಾಚಲ ಸಚಿವ ವಿಕ್ರಮಾದಿತ್ಯ ಸಿಂಗ್ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ವರಿಷ್ಠರು ಆಹ್ವಾನವನ್ನ ತಿರಸ್ಕಾರ ಮಾಡಿರಬಹುದು, ಆದರೆ ನಾನು ಹೋಗ್ತೇನೆ ಎಂದಿದ್ದಾರೆ. ನನಗೆ ವಿಶ್ವ ಹಿಂದೂ ಪರಿಷತ್ನಿಂದ ಆಹ್ವಾನ ಬಂದಿದೆ. ಇದು ಜೀವನದಲ್ಲಿ ಒಮ್ಮೆ ಸಿಗುವಂತಹ ಅವಕಾಶ. ನಾನು ಆಹ್ವಾನವನ್ನ ಸ್ವೀಕರಿಸಿದ್ದೇನೆ, ಉದ್ಘಾಟನೆಯಲ್ಲಿ ಭಾಗಿಯಾಗ್ತೇನೆ ಅಂತ ಹಿಮಾಚಲ ಸಚಿವ ವಿಕ್ರಮಾದಿತ್ಯ ಸಿಂಗ್ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ.
मैं मैं समझता हूं कि मैं सौभाग्यशाली हूं कि हिमाचल में कुछ ही लोगों को जो है वो बाईस तारीख का प्राण प्रतिष्ठा का निमंत्रण मिला है और मुझे धन्यवाद करना है राष्ट्रीय स्वयंसेवक संघ का, विश्व हिंदू परिषद का, कि उन्होंने मुझे और मेरे परिवार को ये सम्मान दिया है। और बाईस तारीख को जिस दिन माननीय प्रधानमंत्री जी अयोध्या में होंगे उस दिन का निमंत्रण हमें दिया गया है। और उस दिन निश्चित तौर से, क्योंकि ये जीवन में एक ही बारी ऐसा मौका मिलता है कि इस इस इतिहास का हम गवाह बन सके, तो एक सनातनी होने के नाते, एक हिंदू होने के नाते और देव समाज में विश्वास रखने होने के नाते ये मेरा परम दायित्व है, मेरी जिम्मेवारी है कि मैं उस दिन वहाँ पर उपस्थित रहूँगा भी और इस इतिहास को बनते हुए जो है मैं इसका गवाह बनूंगा। इस और मैं मैं समझता हूँ कि।
ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಹರೀಶ್ ಇದೀಗ ನೇರ ಸಂಪರ್ಕದಲ್ಲಿದ್ದಾರೆ. ಹರೀಶ್, ವರಿಷ್ಠರ ನಿರ್ಧಾರಕ್ಕೆ ಕಾಂಗ್ರೆಸ್ ಪಾಳೆಯದಲ್ಲೇ ಅಪಸ್ವರ ಕೇಳಿ ಬರ್ತಾ ಇದೆ, ಭಿನ್ನ ರಾಗ ಮೂಡ್ತಾ ಇದೆ. ಯಾರ್ಯಾರು ಇದುವರೆಗೂ ಕೂಡ ವರಿಷ್ಠರ ಈ ನಿರ್ಧಾರವನ್ನ ಖಂಡಿಸಿದ್ದಾರೆ, ಈ ರೀತಿ ನಿರ್ಧಾರವನ್ನ ತೆಗೆದುಕೊಳ್ಬಾರ್ದಿತ್ತು ಅಂತ ಅಪೋಸ್ ಮಾಡಿದ್ದಾರೆ ಅಂತ ಏನಿದೆ ಮತ್ತಷ್ಟು ಮಾಹಿತಿ?
స్థానాల్లో అనుసరించాల్సినటువంటి వ్యూహాలు పొత్తులో భాగంగా వేరే పార్టీ ఇండియా కూటమిలో ఉన్నటువంటి పార్టీలకు ఇచ్చేటువంటి స్థానాల్లో అనుసరించాల్సినటువంటి వ్యూహాలపైన ఈరోజు కీలక చర్చ అనేది కూడా ఉండబోతుంది.
ಮಧುಶ್ರೀ, ರಾಮ ಮಂದಿರ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಕಾಂಗ್ರೆಸ್ನ ಯಾವುದೇ ಮುಖಂಡರು ಹೋಗೋದಿಲ್ಲ, ಆ ಆಹ್ವಾನವನ್ನ ನಾವು ನಯವಾಗಿ ತಿರಸ್ಕರಿಸಿದ್ದೇವೆ ಅನ್ನುವಂತಹದ್ದನ್ನ ಕಾಂಗ್ರೆಸ್ ಹೇಳಿದೆ. ಅದಕ್ಕೆ ಕಾರಣಗಳನ್ನು ಕೂಡ ಕೊಟ್ಟಿದೆ. ಈ ರಾಮ ಮಂದಿರ ಉದ್ಘಾಟನೆ ಅನ್ನುವಂತಹದ್ದು ಸಂಪೂರ್ಣ ರಾಜಕೀಯ ಪ್ರೇರಿತವಾಗಿದೆ.
ఇప్పటికే ఇండియా కూటమికి సంబంధించిన పార్టీలలో సీట్ షేరింగ్ సంబంధించిన చర్చ జరుగుతూ ఉంది.
ಕಾಂಗ್ರೆಸ್ ಹಾಗೂ ಆರ್ ಎಸ್ ಎಸ್ ನ ಈವೆಂಟ್ ಅನ್ನುವಂತಹದ್ದನ್ನ ಕಾಂಗ್ರೆಸ್ ಹೇಳಿದೆ.
వాటితో పాటు కాంగ్రెస్ పార్టీకి సంబంధించి కీలకంగా మనకున్నటువంటి సమాచారం మేరకు కొన్ని కీలకమైనటువంటి సీట్లను ముందస్తుగానే ఐడెంటిఫై చేసి అక్కడ బలమైనటువంటి కాంగ్రెస్ పార్టీకి సంబంధించిన బలమైనటువంటి నాయకుల్ని బరిలో దించాలి అనేటువంటి ఆలోచనలో కాంగ్రెస్ పార్టీ ఉంది.
ಇಂತಹ ಸಂದರ್ಭದಲ್ಲಿ ಬಹು ಪ್ರಮುಖ ರಾಜ್ಯಗಳ ಕಾಂಗ್ರೆಸ್ ನಾಯಕರು, ಹೈಕಮಾಂಡ್ ನಾಯಕರು ತೆಗೆದುಕೊಂಡಂತಹ ನಿರ್ಧಾರವನ್ನ ವಿರೋಧಿಸಿದ್ದಾರೆ. ಮುಖ್ಯವಾಗಿ ಉತ್ತರ ಪ್ರದೇಶದ ಪ್ರಮುಖ ಕಾಂಗ್ರೆಸ್ ನಾಯಕರಾದಂತಹ ಪ್ರಮೋದ್ ಕೃಷ್ಣ ಅವರು ಕೂಡ ಇದನ್ನ ವಿರೋಧವನ್ನ ವ್ಯಕ್ತಪಡಿಸಿದ್ದಾರೆ.
వెటరన్ లీడర్ని నిలబెట్టకుంటే చాలా పేర్లు నేమ్ ఉన్నటువంటి నాయకుల్ని ఈసారి బరిలో దించాలని కూడా భావిస్తా ఉంది.
ಈ ತರದ ನಿರ್ಧಾರವನ್ನು ಹೈಕಮಾಂಡ್ ತೆಗೆದುಕೊಳ್ಬಾರ್ದಾಗಿತ್ತು. ನಾವು ಈ ಕಾರ್ಯಕ್ರಮಕ್ಕೆ ಹೋಗ್ತೇವೆ, ಇದು ತಪ್ಪು ಸಂದೇಶ ಹೋಗುತ್ತೆ, ಕಾಂಗ್ರೆಸ್ ದೃಷ್ಟಿಯಿಂದ ಇದು ಒಳ್ಳೇದಲ್ಲ ಅನ್ನುವಂತಹ ನಿಟ್ಟಿನಲ್ಲಿ ಹೇಳಿದ್ದಾರೆ.
గతంలో ముఖ్యమంత్రులుగా పనిచేసినటువంటి నాయకులు కావచ్చు, లేకపోతే సీనియర్ మంత్రులుగా పనిచేసినటువంటి నాయకులు, ఇలా గతంలో కొత్తలో ప్రభుత్వాలు వచ్చాయి కాంగ్రెస్ పాలిత రాష్ట్రాల్లో గతంలో మంత్రులుగా సీఎంలుగా వ్యవహరించినటువంటి నాయకులకు ఈసారి లోక్సభ ఎన్నికల్లో వాళ్ళని బరిలో దించాలని కూడా కాంగ్రెస్ పార్టీ భావిస్తుంది.
ಮತ್ತೆ ಹಿಮಾಚಲದ ಸಚ ಹಿಮಾಚಲ ಪ್ರದೇಶ ಸಚಿವರೊಬ್ಬರು ಕೂಡ ಆ ರಾಮ ಮಂದಿರ ಉದ್ಘಾಟನೆಗೆ ನಾವು ಹೋಗೋದ ಹೋಗ್ತೀವಿ ಅನ್ನುವಂಥದ್ದು ಹೇಳಿದ್ದಾರೆ. ಅಂದ್ರೆ ಹೈಕಮಾಂಡ್ ಕೊಟ್ಟಂತಹ ಒಂದು ನಿರ್ದೇಶನವನ್ನು ಉಲ್ಲಂಘಿಸಿರುವಂತಹದ್ದು. ಅಂದ್ರೆ ಇಲ್ಲಿ ಕಾಂಗ್ರೆಸ್ ಹೈ ಹೈಕಮಾಂಡ್ ಏನೀಗ ಒಂದು ಈ ತರದ ಒಂದು ನಿರ್ಧಾರವನ್ನು ತೆಗೆದುಕೊಂಡಿದೆ. ಕೆಲ ರಾಜ್ಯ ನಾಯಕರುಗಳು ಇದಕ್ಕೆ ಸಾಥನ್ನ ಕೊಡ್ತಾ ಇಲ್ಲ.
ఆ నేపథ్యంలోనే ఇటు రాజస్థాన్ కావచ్చు, లేకపోతే ఛత్తీస్గఢ్ లాంటి రాష్ట్రాల్లో ఇప్పటికే అధ్యక్షులుగా కావచ్చు, వేరే పనిచేసినటువంటి నాయకులు ఈసారి లోక్సభ నియోజకవర్గాలకు పోటీ చేయించాలని భావిస్తున్నట్టు తెలుస్తా ఉంది.
ಕೆಲವೊಂದು ಕಡೆ ಹೈಕಮಾಂಡ್ ತೆಗೆದುಕೊಂಡಿರ್ತಕ್ಕಂಥ ನಿರ್ಧಾರವನ್ನ ಸಮರ್ಥ ಸಮರ್ಥಿಸ್ಕೊಳ್ತಿದ್ದಾರೆ. ಅಂದ್ರೆ ಇದು ರಾಮ ಮಂದಿರ ಅಂತಕ್ಕಂಥದ್ದು ಆ ಸಂಪೂರ್ಣವಾಗಿ ರಾಜಕೀಯ ಕೇಂದ್ರಿತವಾಗಿದೆ.
వాటితో పాటు ముఖ్యంగా కర్ణాటక తెలంగాణ గెలుపోవడంతో ఇటు సౌత్లో కూడా కాంగ్రెస్ పార్టీ బలంగా బలపడింది.
ಆ ಚುನಾವಣೆ ಹೊತ್ತಿನಲ್ಲೇ ಅಪೂರ್ಣವಾಗಿರ್ತಕ್ಕಂಥ ರಾಮ ಮಂದಿರವನ್ನ ಉದ್ಘಾಟನೆ ಮಾಡಲಾಗ್ತಿದೆ ಅನ್ನುವಂಥ ಆರೋಪ ಕೇಳಿ ಬಂದಿರತಕ್ಕಂಥದ್ದು.
ఈ నేపథ్యంలోనూ కొంతమంది మంత్రులతో కూడా లోక్సభ ఎన్నికల్లో పోటీ చేసేందుకు యోచన చేస్తున్నారు.
ಈ ಕಾಂಗ್ರೆಸ್ ನಾಯಕರಿಗೆ ಈ ಒಂದು ಇಂಬು ಕೊಡುವಂತೆ ಶಂಕರಾಚಾರ್ಯ ಪೀಠಗಳ ಮಠಾಧೀಶರುಗಳು ಕೂಡ ಇದನ್ನ ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ.
దానిపైన క్లారిటీ కొనసాగుతుంది.
ಅಪೂರ್ಣವಾಗಿರ್ತಕ್ಕಂತಹ ಮಂದಿರವನ್ನ ಯಾಕೆ ಉದ್ಘಾಟನೆ ಇಷ್ಟು ತರಾತುರಿಯಲ್ಲಿ ಮಾಡಬೇಕು?
కాకపోతే ఈసారి మాత్రం ఖచ్చితంగా ఎన్నికల్లో అత్యంత ప్రతిష్టాత్మకంగా ఎదుర్కొన్నాయి.
ಮತ್ತೆ ಶೈವ ಪರಂಪರೆಯ ಕೆಲವೊಂದಿಷ್ಟು ಮಠಾಧೀಶರುಗಳು ಕೂಡ ಸನ್ಯಾಸಿಗಳಿಗೂ ಕೂಡ ಆಹ್ವಾನವನ್ನ ಕೊಟ್ಟಿಲ್ಲ.
ఎలాంటి లోటుపాట్లు లేకుండా ఈసారి గెలవడమే లక్ష్యంగా కాంగ్రెస్ పార్టీకి సంబంధించిన నాయకులందరూ పనిచేయాలని ఇప్పటికే దిశానిర్దేశం చేస్తూ ఉన్నారు.
ಯಾಕೆ ಕೊಟ್ಟಿಲ್ಲ? ರಾಮ ಮಂದಿರ ಉದ್ಘಾಟನೆ, ರಾಮ ಮಂದಿರ ನಿರ್ಗ ನಿರ್ಮಾಣದ ಸಂದರ್ಭದಲ್ಲಿ ಎಲ್ಲಾ ಪಂಥದವರಿಗೂ ಕೂಡ ಆ ದೇಣಿಗೆಯನ್ನ ಸಂಗ್ರಹಿಸಲಾಗಿದೆ.
చిన్న అవకాశాలు ఇవ్వద్దు అనేటువంటి ఆలోచనలో కాంగ్రెస్ పార్టీకి సంబంధించిన నాయకులు ఉన్నారు. ఈ నేపథ్యంలోనే వచ్చిన పంతొమ్మిది బీజేపీ పార్టీ చేస్తున్నటువంటి ప్రజా వ్యతిరేక విధానాలు కావచ్చు, లేకపోతే ఇటు రాజ్యాంగపరమైనటువంటి సంస్థలను ఏ విధంగా తమ వ్యవస్థగా వాడుకుంటూ ప్రతిపక్ష పార్టీలపైన లేఖలు ఇటువంటి లేఖల పైన ఏ విధంగా అయితే సంబంధించి దాడులు చేస్తున్నారు, వీటన్నిటిని కూడా ప్రజల్లోకి బలంగా తీసుకెళ్లాలని కాంగ్రెస్ పార్టీ భావిస్తా ఉంది.
ಶಂಕರಾಚಾರ್ಯರು ಕೂಡ ದೇಣಿಗೆಯನ್ನ ನೀಡಿದ್ದಾರೆ, ಶಂಕರಾಚಾರ್ಯರು ಕೂಡ ದೇಣಿಗೆಯನ್ನ ಕೊಡ್ಲಿಕ್ಕೆ ಸಹಕರಿಸಿದ್ದಾರೆ ಅನ್ನುವಂತಹ ನಿಟ್ಟಿನಲ್ಲಿ ಹೇಳಿದ್ದಾರೆ. ಮತ್ತೆ ಇದು ಯಾಕೆ ಆಹ್ವಾನವನ್ನ ಕೊಟ್ಟಿಲ್ಲ ಅನ್ನುವಂಥದ್ದನ್ನು ಕೂಡ ಹೇಳಿದ್ದಾರೆ. ಇದಕ್ಕೆ ಚಂಪತ್ ರಾಯ್ ಅವರು ಹೇಳಿದ್ದಾರೆ, ಇದು ಆ ರಾಮಾನಂದ ಪಂಥಕ್ಕೆ ಸೇರಿದಂತಹದ್ದು, ಹಾಗಾಗಿ ಶೈವರು, ಶಾಕ್ತರು, ಸನ್ಯಾಸಿಗಳಿಗೆ ನಾವು ಆಹ್ವಾನವನ್ನ ಕೊಟ್ಟಿಲ್ಲ ಅನ್ನುವಂಥದ್ದು ಹೇಳ್ತಾ ಇದ್ದಾರೆ. ಈ ಒಂದೇ ಈ ವಿಚಾರವನ್ನ ಈಗ ಕಾಂಗ್ರೆಸ್ ಮುನ್ನೆಲೆಗೆ ತರ್ತಾ ಇದೆ. ನಾಲ್ಕು ಪ್ರಮುಖ ಶಂಕರಾಚಾರ್ಯರು ಕೊಟ್ಟಿರ್ತಕ್ಕಂತಹ ಹೇಳಿಕೆ ಏನಿದೆ ಅದರ ಜೊತೆಗೆ ಅವರು ಈ ಒಂದು ಕಾರ್ಯಕ್ರಮಕ್ಕೆ ನಾವು ಹೋಗ್ತಿಲ್ಲ ಅನ್ನುವಂತಹದನ್ನ ಏನು ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ.
కాంగ్రెస్ పార్టీకి సంబంధించి ఇండియా ఏవైతే జాతీయ సంస్థల నెలకొల్పడంలో కాంగ్రెస్ పార్టీ చేస్తున్నటువంటి కృషిని ప్రజలు బలంగా తీసుకెళ్లాలి. కేవలం మతపరమైనటువంటి రాజకీయాలు అనేటువంటి ప్రజల్లోకి తీసుకెళ్లాలని కూడా కాంగ్రెస్ పార్టీ ఉంది.
ಇದನ್ನೇ ಈಗ ಕಾಂಗ್ರೆಸ್ ಅಸ್ತ್ರವನ್ನಾಗಿ ಬಳಸಿದೆ. ಮತ್ತೆ ಅಪೂರ್ಣವಾಗಿರ್ತಕ್ಕಂತಹ ಮಂದಿರವನ್ನ ಯಾಕೆ ಉದ್ಘಾಟನೆ ಇಷ್ಟು ತರಾತುರಿಯಲ್ಲಿ ಮಾಡಬೇಕು?
ఈ నేపథ్యంలోనే ఈ లోక్సభ వారీగా నియోజకవర్గాల వారీగా ఇండియా నేతలు ఇన్ఛార్జీలతో పాటు ఏఐసీసీ
ಇದು ರಾಜಕೀಯ ಪ್ರೇರಿತ ಅಲ್ಲವೇ? ಲೋಕಸಭಾ ಚುನಾವಣೆಗಾಗಿಯೇ ಈ ಒಂದು ರಾಮ ಮಂದಿರವನ್ನ ಉದ್ಘಾಟನೆಯನ್ನ ಉದ್ಘಾಟನೆಯನ್ನ ಮಾಡಲಾಗ್ತಿದೆ. ರಾಮನನ್ನ ರಾಜಕೀಯವಾಗಿ ಯಾಕೆ ನೋಡಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಪ್ರಶ್ನೆಯನ್ನ ಮಾಡಿದ್ದಾರೆ.
మీటింగ్ చేస్తూ ఉన్నారు. వాటి అన్నిటికీ ఈరోజు సమావేశంలో చర్చించి భవిష్యత్తు కార్యాచరణ ఏ విధంగా ఎలాంటి వ్యూహాలు ఎలా
ಕಾಂಗ್ರೆಸ್ ಕೂಡ ಪ್ರಶ್ನೆಯನ್ನ ಮಾಡಿದೆ, ಮತ್ತೆ ಶಂಕರಾಚಾರ್ಯರು ಕೂಡ ಇದನ್ನ ಪ್ರಶ್ನೆಯನ್ನ ಮಾಡಿದ್ದಾರೆ. ಮತ್ತೆ ಅವ್ರು ಹೇಳ್ತಾರೆ ಶಂಕರಾಚಾರ್ಯರು, ನಾವು ಮೋದಿಯ ವಿರೋಧಿಗಳಲ್ಲ, ಆದ್ರೆ ಧರ್ಮಶಾಸ್ತ್ರವಾಗಿ ಏನಾಗ್ಬೇಕು ಅದು ಆಗ್ತಾ ಇಲ್ಲ ರಾಮ ಮಂದಿರದಲ್ಲಿ.
లోకేష్.
ಅಪೂರ್ಣವಾಗಿರ್ತಕ್ಕಂಥ ಮಂದಿರದಲ್ಲಿ ರಾಮನ ಪ್ರಾಣ ಪ್ರತಿಷ್ಠಾಪನೆ ಹೇಗೆ ಆಗ್ಲಿಕ್ಕೆ ಸಾಧ್ಯ? ಆ ಸನಾತನ ಧರ್ಮದಲ್ಲಿ ಇದಕ್ಕೆ ಅವಕಾಶ ಇಲ್ಲ. ಹಾಗಾಗಿ ನಾವು ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದೇವೆ. ನಾವು ನಾಲ್ಕು ಪ್ರಮುಖ ಶ್ರೀಗಳು ಕೂಡ ನಾವು ಭಾಗಿಯಾಗ್ತಿಲ್ಲ ಅನ್ನುವಂಥದ್ದು ಹೇಳಿದ್ದಾರೆ. ಮತ್ತೆ ಇದನ್ನೇ ಈಗ ಕಾಂಗ್ರೆಸ್ ಕೂಡ ಪ್ರಸ್ತಾಪವನ್ನ ಮಾಡ್ತಿದೆ. ಇದು ಮುಂದೆ ಯಾವ ರೀತಿಯಾಗಿ ರಾಜಕೀಯ ಆ ವ್ಯಾಪಕವಾಗಿ ತಿರುಗಿಕೊಳ್ಳುತ್ತೆ ಅನ್ನುವಂಥದ್ದು ನೋಡ್ಬೇಕು. ಮತ್ತೆ ಬೇರೆ ಬೇರೆ ಮಠಾಧೀಶರು ಇದಕ್ಕೆ ಯಾವ ರೀತಿಯಾಗಿ ಪ್ರತಿಕ್ರಿಯೆಯನ್ನ ಕೊಡ್ತಾರೆ ಅನ್ನುವಂಥದ್ದು ನೋಡ್ಬೇಕಾಗುತ್ತೆ. ಈಗ ಹಿಂದೂ ಧರ್ಮದಲ್ಲಿ, ಸನಾತನ ಧರ್ಮದಲ್ಲಿ ಮುಖ್ಯವಾಗಿ ಶಂಕರಾಚಾರ್ಯ ಪೀಠವನ್ನೇ ಅತ್ಯಂತ ಪ್ರಮುಖವಾಗಿ ಪರಿಗಣಿಸಲಾಗುತ್ತೆ. ಈಗ ಆ ಪ್ರ ಶಂಕರಾಚಾರ್ಯರ ಪೀಠದ ಮಠಾಧೀಶರುಗಳ ಈಗ ನಾವು ಹೋಗೋ ಈ ಕಾರ್ಯಕ್ರಮಕ್ಕೆ ನಾವು ಹೋಗೋದಿಲ್ಲ, ಇದು ರಾಜಕೀಯ ಪ್ರೇರಿತ ಆಗಿದೆ, ಪ್ರಧಾನಿ ನರೇಂದ್ರ ಮೋದಿ ಅವರು ಈ ರಾಮ ಮಂದಿರವನ್ನ ಉದ್ಘಾಟನೆಯನ್ನ ಮಾಡ್ತಾರೆ, ಪ್ರಾಣ ಪ್ರತಿಷ್ಠಾಪನೆಯನ್ನ ಮಾಡ್ತಾರೆ ಅಂತಂದ್ರೆ ಇದನ್ನ ನಾವು ಒಪ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂತಹ ನಿಟ್ಟಿನಲ್ಲಿ ಹೇಳ್ತಾ ಇದ್ದಾರೆ. ಮತ್ತೆ ಅವರು ಕಾರಣಗಳನ್ನು ಕೂಡ ಕೊಡ್ತಾರೆ. ಆ ಚಂಪತ್ರಾಯ್ ಅವರು ಕೊಟ್ಟಂತ ಹೇಳಿಕೆ ಎಲ್ಲ ಒಂದ್ ಕಡೆ ಶಂಕರಾಚಾರ್ಯ ಶ್ರೀ ಮಠಗಳ ಮಠಗಳಿಗೆ ಕೂಡ ಅಸಮಾಧಾನ ಮೂಡಿರ್ತಕ್ಕಂಥದ್ದು. ಅದು ರಾಮಾನಂದ ಪಂಥಕ್ಕೆ ಸೇರಿದೆ, ಶಾಕ್ತರು, ಶೈವರು, ಸನ್ಯಾಸಿಗಳಿಗೆ ನಾವು ಆಹ್ವಾನ ಕೊಡಬೇಕಾದ ಅವಶ್ಯಕತೆ ಇಲ್ಲ ಅಂತ ಹೇಳಿರುವಂತಹದ್ದು ಆ ಈಗ ಅಸಮಾಧಾನ ಸೃಷ್ಟಿದೆ. ಒಂದ್ ಕಡೆ ಆ ಚಂಪತ್ರಾಯ್ ಅವರು ಹೇಳ್ತಾರೆ ಇದು ರಾಷ್ಟ್ರ ಮಂದಿರ ಅನ್ನುವಂತ, ರಾಷ್ಟ್ರ ಮಂದಿರ ಅಂತ ಆದ್ಮೇಲೆ ಎಲ್ಲಾ ಪಂಥದವರಿಗೂ ಎಲ್ಲ ಆ ಎಲ್ಲ ಎಲ್ಲವರಿಗೂ ಕೂಡ ಅವಕಾಶವನ್ನ ಕೊಡ್ಬೇಕು ಅನ್ನುವಂತ ನಿಟ್ಟಿನಲ್ಲಿ ಹೇಳ್ತಿರೋದ್ರಿಂದ ಇದನ್ನ ಈಗ ಬೇರೆ ರಾಮ ಟ್ರಸ್ಟ್ ಹೇಗೆ ಇದನ್ನ ನೋಡುತ್ತೆ ಮತ್ತೆ ಇದನ್ನ ಈ ವಿವಾದವನ್ನ ಅಂತ್ಯಗೊಳಿಸ್ಲಿಕ್ಕೆ ಯಾವ ರೀತಿಯಾದಂತಹ ಪ್ರಯತ್ನವನ್ನ ಮಾಡ್ತಾರೆ ಅನ್ನುವಂಥದ್ದನ್ನ ನೋಡ್ಬೇಕಾಗಿದೆ ಮಧುಶ್ರೀ.
ಓಕೆ, ಧನ್ಯವಾದ ತಮ್ಮೆಲ್ಲ ಮಾಹಿತಿಗಾಗಿ ಹರೀಶ್.